ಮುಲಬಾಲ್ ತಾಲೂಕು ಎನ್ ಒಡ್ಡಲ್ಲಿ ಮಾರ್ಕೆಟ್ನ ಟಿ ವಿ ಎಸ್ ಮಂಡಿ ಮಾಲೀಕರು ಹಾಗೂ ಹಾಗೂ ಮಾರ್ಕೆಟ್ ಸಂಘದ ಅಧ್ಯಕ್ಷರಾದ ಟಿ ವಿ ಎಸ್ ಶಂಕರಮಣ ಅವರ ಹನ್ನೊಂದ್ಯ ದಿನ ಪುಣ್ಯತಿಥಿಯನ್ನು ಇವತ್ತು ಕಾರ್ಯಕ್ರಮಕ್ಕೆ ಅವರ ಆತ್ಮಶಾಂತಿ ಕೋರಲು ಎಲ್ಲ ಮಂಡಿ ಮಾಲೀಕರು ರೈತ ಬಾಂಧವರು ಮತ್ತು ನಮ್ಮ ನಾಯಕರು ಎಲ್ಲ ಸಾರ್ವಜನಿಕರು ಎಲ್ಲೋ ಬಂದು ಇವತ್ತು ಪುಣ್ಯ ಸ್ಥಿತಿಯನ್ನು ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಅವರ ಆತ್ಮಶಾಂತಿ ಕೋರೋಕ್ಕೆ ಎಲ್ಲರೂ ಬಂದಿದ್ದಾರೆ ಏನಂದರೆ ಅವರ ಆತ್ಮಶಾಂತಿ ಸಿಗಲಿ ಅದೇ ರೀತಿ ಅವರ ಕುಟುಂಬಕ್ಕೆ ಒಂದು ದುಃಖವನ್ನು ತೀರಿಸ್ಕೊಳ್ಳುವಂಥ ಧೈರ್ಯ ಕೊಡಲಿ ಆ ದೇವರ ಆಶೀರ್ವಾದ ಇರಲಿ ಅಂತೇಳಿ ಒಂದು ಮಾತಾಡೋಕೆ ಇಷ್ಟಪಡ್ತೀನಿ ಅದೇ ರೀತಿ ನಮ್ಮ ಟಿ ವಿ ಅವರು ನಮ್ಮ ಮಾರ್ಕೆಟ್ನಲ್ಲಿ ಒಳ್ಳೆಯ ಒಂದು ರೈತರ ಜೊತೆ ಆಗಲಿ ವ್ಯಾಪಾರ ಜೊತೆ ಆಗಲಿ ಮಣ್ಣಿ ಮಾಲೀಕರ ಜೊತೆ ಆಗಲಿ ಎಲ್ಲ ಜೊತೆಯಲ್ಲಿ ಒಂದು ಅನ್ನ ತಮ್ಮಂದ್ರಾಗಿ ಯಾವುದೇ ಒಂದು ಕಾರ್ಯಕ್ರಮಗಳಾದರೂ ಸಹ ಜೊತೆಯಲ್ಲಿದ್ದೀನಿ ನಾನಿದ್ದೀನಂತೂ ಎಲ್ಲ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ನಾವು ಅಧ್ಯಕ್ಷ ಸ್ಥಾನದಲ್ಲಿ ಇಟ್ಕೊಂಡು ಒಳ್ಳೆ ಒಳ್ಳೆ ಒಂದು ಕೆಲಸ ನಮ್ಗೆಲ್ಲರಿಗೂ ಹಿರಿಯರು ಅವರ ಮಾಡಿರೋ ಸೇವೆಗಳು ಇವತ್ತು ಅದೇ ಹೇಳೋದು ಒಂದು ಮನುಷ್ಯ ಮಾಡುವ ಒಂದು ಸೇವೆ ಒಂದು ಕೆಲಸ ಇವತ್ತು ಗೊತ್ತಾಗುತ್ತೆ ಅಂತ ಹೇಳ್ತಾರೆ ಇವತ್ತು ನಮ್ಗೆ ಮಾರ್ಕೆಟ್ ಬೇಕಾದ್ರೂ ಆಗ್ಬೇಕಂದ್ರೂ ಅವರ ಶ್ರಮ ಜಾಸ್ತಿ ಇದೆ ಇವತ್ತು ಒಡ್ಡಲ್ಲಿ ಮಾರ್ಕೆಟ್ ಇವತ್ತು ಅಲ್ಲಿ ಒಂದು ಲೇಔಟ್ ಆಗಲಿ ಒಂದು ಮಾರ್ಕೆಟ್ ಆಗಲಿ ರೈತರಿಗೆ ಒಳ್ಳೆ ಇದಾಗ್ಲಿ ಅಂತಂದ್ರೆ ಅವ್ರ ಶ್ರಮೆ ನಮ್ಗೆ ಜಾಸ್ತಿ ಇದೆ ಅದೇ ರೀತಿ ನಮ್ಮ ಮಂಡಿ ಮಾಲೀಕರು ಸಹ ಜತೆಯಲ್ಲಿ ಕರ್ಕೊಂಡು ಯಾವುದೇ ಒಂದು ಕೆಲಸಗಳಾಗ್ಲಿ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿ ಮಾರ್ಕೆಟ್ ಅನ್ನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಒಂದು ಮಾರ್ಕೆಟ್ ಅನ್ನು ಇಂಪ್ರೂವ್ಮೆಂಟ್ ಮಾಡಿ ಇವತ್ತು ರೈತರಿಗೆ ಒಳ್ಳೆ ಒಂದು ಒಂದು ಜಾಗವನ್ನು ನಿರ್ಮಿಸಿ ಇವತ್ತು ಮಾರ್ಕೆಟ್ ಎಲ್ಲ ಕಡೆನೂ ಇವತ್ತು ಮಾರ್ಕೆಟ್ ಅಂತ ಹೇಳಿದ್ರೆ ಒಂದು ಅವ್ರಿಗೆ ಒಂದು ಶ್ರಮ ಜಾಸ್ತಿ ಇತ್ತು ಎಂದು ದೊಡ್ಡಳ್ಳಿ ಮಾರ್ಕೆಟ್ ದೊಡ್ಡದಾಗಿ ಮಾಡಿ ಒಂದು ರೈತರಿಗೆ ಒಳ್ಳೇದಾಗಬೇಕು ರೈತರಿಗೆ ಒಳ್ಳೆ ಒಂದು ಒಂದು ಇದು ಬರುವಂತ ಮಾಡಬೇಕು ಅಂತೇಳಿ ಅವ್ರಿಗೆ ಒಂದು ಶ್ರಮ ಇತ್ತು ಆ ಶ್ರಮೆಯಲ್ಲೇ ಇವತ್ತು ಅವ್ರು ಮಾಡೋ ಮಾರ್ಗ ಅವ್ರ ಮಾರ್ಗಸೂಚಿಯಲ್ಲೇ ನಾವೆಲ್ಲರೂ ಮಂಡಿ ಮಾಲೀಕರು ರೈತರು ಮತ್ತು ಎಲ್ಲರೂ ಅವ್ರ ಜೊತೆಯಲ್ಲಿದ್ದು ಅವರು ಮಾಡಿರುವಂತ ಕೆಲ್ಸಲ್ಗೆ ನಮಗೆ ಇವತ್ತು ಮಾಡ್ತೀವಿ ಅವ್ರನ್ನ ನಮ್ಮನ್ನು ಬಿಟ್ಟು ಹೋಗೋದಕ್ಕೆ ನಮ್ಗಂತ ಹೇಳೋಕೆ ಅಷ್ಟು ದುಃಖ ಆಗ್ತದೆ ಇವತ್ತು ಕೂಡ ಅವರು ಇದೇ ಒಂದು ಮಾರ್ಕೆಟ್ ಒಂದು ಇದೇ ಒಳ್ಳೆಯ ಹೆಸರು ತಕೊಂಡಿದ್ದಾರೆ ರಾಜಕೀಯ ಕೂಡ ಒಳ್ಳೆಯ ಒಂದು ಹೆಸರು ಎಲ್ಲ ಹೆಸರು ಬಂದು ಎಲ್ಲರ ಜನ ಜೊತೆಯಲ್ಲಿ ಸಾರ್ವಜನಿಕರು ಎಲ್ಲರ ಜೊತೆಯಲ್ಲೂ ಸಮ್ಮುಖದಲ್ಲಿ ಅವರು ಇರ್ತಾ ಇದ್ರು ಒಳ್ಳೆಯ ಒಂದು ಹೆಸರಿದೆ ಅವರ ಹೆಸರಿಗೆ ಇವತ್ತು ಅವ್ರ ಇವತ್ತು ಎಲ್ಲರೂ ಬಂದು ಇವತ್ತು ನಮ್ಮ ಎಲ್ಲರೂ ಅವರ ಒಂದು ಪುಣ್ಯತಿಗೆ ಒಂದು ಆ ಪುಷ್ಪಾರ್ಚನೆಯನ್ನು ಮಾಡಿ ಎಲ್ಲರೂ